ಈ ಥರ ಅಗಲದ ಪಾತ್ರೆಯಲ್ಲಿ ಬಾಣಲೆಯಲ್ಲಿ ಹಾಲನ್ನು ಹಾಕಿಬಿಟ್ಟು ಒಂದು ಮರದ ಚಮಚ ಇದ್ದರೆ ಅದರಲ್ಲೇ ಹಾಕಿಬಿಟ್ಟಿದ್ರೆ ಬೇಗ ಉಕ್ಕೋದು ಇಲ್ಲ. ನಾವು ಮಧ್ಯ ಕಲಸಿದ್ರು ಕೂಡ ಚಮಚ ಬಿಸಿ ಆಗಿರಲ್ಲ. ಈ ಥರ ಹಿಂಗೋವರೆಗೂ ಕೋವಾ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇಷ್ಟಾದ ಕೂಡಲೇ ಆರಿಸ್ಬಿಟ್ಟು ಸ್ವಲ್ಪ ಎಲ್ಲ ಕಡೆ ಹೀಗೆ ಹರಡ್ಬಿಟ್ಟಿಟ್ರೆ ಅಕಸ್ಮಾತ್ ಅಲ್ಲಿ ಮೆತ್ಕೊಂಡಿರೋದು ಕೂಡ ಒಣಗ್ದಲ್ಲೇ ನಾವು ತಕ್ಕೊಳ್ಳೋದು ನೀಟಾಗಿ ಬರುತ್ತೆ. ಆಮೇಲೆ ತಕ್ಕೊಂಡ್ಬಿಟ್ಟು ಚೆನ್ನಾಗಿ ಗೊಟಾಯಿಸ್ಬಿಟ್ರೆ ಒಂಚೂರು ಹರಳು ಹರಳು ಥರ ಇರೋದೆಲ್ಲ ನೈಸಾಗಿ ಆಗೋಗುತ್ತೆ. ಧಾರವಾಡ ಪೇಡ ನೋಡಿದ್ರೆ ತಿನ್ನಬೇಕು ಅಂತ ಅನಿಸುತ್ತಲ್ವ? ಪ್ರತಿ ಸಲ ಕೊಂಡ್ಕೊಂಡು ಬಂದೆ ಏನು ತಿನ್ನೋದು ಅಂತ. ಇದು ಕೊಂಡ್ಕೊಂಡು ಬಂದಿದ್ದಲ್ಲ, ಮನೇಲಿ ಮಾಡಿರೋದು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. poornashri srushtiಗೆ ಸ್ವಾಗತ. ಒಂದು ಬಟ್ಲಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಣದಾಗೆ ಫಸ್ಟು ಸಣ್ಣ ಉರಿನಲ್ಲಿ ಹುರ್ಕೋಬೇಕು. ತುಂಬ ಸಣ್ಣ ಉರಿ ಇರಬೇಕು, ನಿಧಾನಕ್ಕೆ ಹುರ್ಕೋಬೇಕು. ಟೈಮ್ ತಗೊಳುತ್ತೆ. ಐದು ಹತ್ತು ಐದು ನಿಮಿಷ ಆದರೂ ಮಿನಿಮಮ್ಮು ಹುರಿಬೇಕು. ಇವಾಗ ಸುಮಾರು ಹತ್ರ ಹತ್ರ ಐದು ನಿಮಿಷ ಹುರಿದಿದ್ದೀನಿ. ಇದಕ್ಕೆ ಈಗ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದೇ ಸಣ್ಣ ಉರಿಲೇ ಅದೇ ಥರ ಹುರಿಯೋಣ. ಬಣ್ಣ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರಬೇಕು. ಈಗ ತುಪ್ಪ ಎಲ್ಲ ಮಿಕ್ಸ್ ಆಗಿದೆ. ಈಗ ಇನ್ನೊಂದು ಚಮಚ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಹಾಗೆ ಬೆರೆಸ್ಕೊಂಡು ಪುಡಿ ಆಗೋವರೆಗೆ ಹುರ್ಕೋಬೇಕು. ಇವಾಗ ಇಷ್ಟು ಬಣ್ಣ ಬರೋವರೆಗೂ ಹುರಿದಿದ್ದೀನಿ. ಒಲೆ ಆರಿಸಿದ್ದೀನಿ. ಈಗ ಈಗ ಪುಡಿ ಬೆಲ್ಲನ ಹಾಕ್ಕೊಂಡು ಮೊದಲು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಈಗ ಚೆನ್ನಾಗಿ ಬೆರೆಸ್ಕೊಂಡ್ಮೇಲೆ ಒಲೆ ಹಚ್ಚಿದ್ದೀನಿ. ಕೆಲವು ಸೆಕೆಂಡ್ ಮಾತ್ರ ಬಿಸಿ ಮಾಡೋಣ, ಜಾಸ್ತಿ ಬಿಸಿ ಮಾಡೋದು ಬೇಡ. ಒಂದು ಅರ್ಧ ನಿಮಿಷ ಅಂದ್ಕೊಳ್ಳಿ, ಹೆಚ್ಚಂದರೆ ಅಷ್ಟು ಸಾಕು. ಈಗ ಆಗ್ತಾ ಬಂತು, ಒಲೆ ಆರಿಸ್ತೀನಿ. ಇವಾಗ ಹುರಿದಿದ್ರಲ್ಲಿ ಒಂದು ಕಾಲು ಭಾಗನ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಾಲಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಡ್ರೈಯಾಗಿ ಹಾಗೆ ತಿರುಗಿಸ್ಕೊಳ್ತೀನಿ. ಫಸ್ಟು ಒಂದು ಚಮಚದಲ್ಲಿ ಹಾಲು ಹಾಕ್ಕೊಂಡೋಣ. ಇದನ್ನು ಕೂಡ ಒಂದು ಒಂದೇ ಚಮಚ ಅಂದ್ಕೊಳ್ಳಿ, ಫುಲ್ ಬರಲಿಲ್ಲ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಮತ್ತು ಮಿಕ್ಸಿ ತಿರುಗಿಸ್ಕೊಳ್ಳೋಣ. ನೋಡಿ, ಈ ಥರ ಆಗಿದೆ. ಅದನ್ನು ಉಂಡೆ ಮಾಡ್ಕೊಂಡಿದ್ದೀನಿ. ಈ ಥರ ಉಂಡೆ ಮಾಡಿಕೊಂಡು ಗಟ್ಟಿಯಾಗಿರೋ ಉಂಡೆ ಇರಲಿ, ಮೆತ್ತಗೆ ಬೇಡ. ಇದನ್ನು ನಾನು ಬೂರ ಸಕ್ಕರೆ ಮನೇಲಿ ಮಾಡ್ಕೊಂಡಿದ್ದೆ. ಇದರಲ್ಲಿ ಹೊರಡಿಸಿದ್ರೆ ನಮ್ಮ ಪೇಡ ತಯಾರಾಯಿತು. ಬೂರ ಸಕ್ಕರೆ ಇರಲಿಲ್ಲ ಅಂದರೆ ಒಂದು ವೇಳೆ ನೀವು ಸಕ್ಕರೆನ ಪುಡಿ ಮಾಡಿಕೊಂಡು ಹಾಕ್ಕೋಬೋದು. ಟೆಕ್ಸ್ಚರ್ ನೋಡೋಕೆ ಸ್ವಲ್ಪ ಬೇರೆ ಇರುತ್ತೆ ಅಷ್ಟೆ. ನೋಡಿ, ಧಾರವಾಡ ಪೇಡ ಅಂತ ಅನ್ನಿಸ್ತಿದೆ ಅಲ್ವಾ? ನೋಡಿ, ಈಗೆಲ್ಲ ಮಿಕ್ಕಿದ್ದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಕೋವಾ ಮನೇಲಿ ಮಾಡಿಟ್ಕೊಂಡಿದ್ದೆ, ನಿಮಗೆ ತೋರಿಸಿದ್ದೀನಲ್ವ, ಅದನ್ನ ಇವಾಗ ಹಾಕ್ಕೊಂಡು ಮಿಕ್ಸಿಗೆ ಹಾಗೆ ಡ್ರೈ ಆಗಿ ತಿರುಗಿಸ್ಕೊಳ್ತೀನಿ. ಇದಕ್ಕೆ ಹಾಲು ಹಾಕ್ಕೊಳ್ಳೋದೇನು ಬೇಡ.
ಕೈಯಲ್ಲಿ ಮೊದಲು ಸ್ವಲ್ಪ ಹೀಗೆ ಮಿಕ್ಸ್ ಆಗೋ ಹಾಗೆ ಸಣ್ಣ ಸಣ್ಣ ಪೀಸ್ ಥರ ಮಾಡಿಕೊಂಡು ಆಮೇಲೆ ಹಾಕ್ಕೊಳ್ಳೋಣ. ಗಟ್ಟಿಯಾಗಿದ್ದರೆ, ಇನ್ನು ಮೆದುವಾಗಿದ್ದರೆ ಹಾಗೆ ಹಾಕ್ಕೋಬಹುದು. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು, ವಿಪ್ಪರ್ಗೆ ಹಾಕ್ಕೊಂಡು ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕೆಲವೇ ಸೆಕೆಂಡ್ ಹಾಕ್ಕೊಂಡು ಹಾಕ್ಕೊಂಡು ಮಾಡಿದ್ರೆ ಇದು ಈ ಥರ ಮುದ್ದೆಯಾಗಿ ಚೆನ್ನಾಗಿ ಬರುತ್ತೆ. ಇದಕ್ಕಿನ್ನೇನು ಹಾಕ್ಕೊಳ್ಳೋದು ಬೇಡ. ಇದನ್ನು ನಾವು ಹೇಳ್ದಂಗೆ ಮೊದಲೇ ಹೇಳ್ದಂಗೆ ಇದಕ್ಕೆ ಈ ಥರ ಹೊರಳಿಸೋಣ. ಈ ಥರ ಎಲ್ಲ ಮಾಡಿಟ್ಕೊಂಡ್ರೆ ನಿಮಗೆ ಮನೇಲಿ ಮಾಡಿಕೊಂಡಿರೋ ತುಂಬ ಚೆನ್ನಾಗಿರೋ, ಏನು ಬೆರಕೆ ಇಲ್ಲದೆ ಇರೋವಂಥ ಧಾರವಾಡ ಪೇಡ ಸಿದ್ಧವಾಗತ್ತೆ ಅಲ್ವಾ? ಧಾರವಾಡ ಪೇಡ ಮನೆಯಲ್ಲೇ ಮಾಡಿ ಸುಲಭವಾಗಿ. ಧಾರವಾಡ ಪೇಡ ಮನೆಯಲ್ಲೇ ಮಾಡಿ ಸುಲಭವಾಗಿ.